ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಪಲ್ಯ ಮತ್ತು ಚಟ್ನಿ ಎರಡೂ ರೆಸಿಪಿನೂ ಶೇರ್ ಮಾಡ್ಕೊತಿದ್ದೀನಿ. ಸೊ ಪಲ್ಯ ಮತ್ತು ಚಟ್ನಿ ಎರಡೂ ಮಾಡೋಕ್ಕೂ ಹೀರೆಕಾಯಿನ ಯೂಸ್ ಮಾಡ್ತಿದ್ದೀನಿ. ಸೊ ಹೀರೆಕಾಯಿ ತುಂಬ ಒಳ್ಳೆಯ ವೆಜಿಟೇಬಲ್ಲು. ಆದರೆ ಇದು ಬ್ಲಡ್ ಶುಗರ್ನ ಕಂಟ್ರೋಲಲ್ಲಿಡುತ್ತೆ, ಪ್ಲಸ್ ಲಿವರ್ ಫಂಕ್ಷನಿಂಗ್ ತುಂಬ ಚೆನ್ನಾಗಿರುತ್ತೆ, ಮತ್ತು ನಮ್ಮ ಬಾಡಿ ಇರೋ ಹೀಟ್ನ ರೆಡ್ಯೂಸ್ ಮಾಡುತ್ತೆ. ರೆಸಿಪಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ, ಮತ್ತು ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಇವತ್ತಿಲ್ಲಿ ಹೀರೆಕಾಯಿ ಪಲ್ಯ ಮಾಡೋಕ್ಕೆ 2 ಹೀರೆಕಾಯಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡ ತೊಗೊಂಡಿದ್ದೀನಿ. ಮತ್ತು ಒಂದು 3 ಈರುಳ್ಳಿ, 3 ಟೊಮೊಟೊ ತೊಗೊಂಡಿದ್ದೀನಿ. ಇದು ಆಲ್ಮೋಸ್ಟ್ 4ರಿಂದ 5 ಜನಕ್ಕೆ ಆರಾಮಾಗಿ ಆಗುತ್ತೆ. ಸೊ ಫಸ್ಟು ಹೀರೆಕಾಯಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಬಿಟ್ಟು ಇದನ್ನು ಸಿಪ್ಪೆ ತಗೊತಿದ್ದೀನಿ. ಅಂದರೆ ಸಿಪ್ಪೆ ಸ್ವಲ್ಪ ಜಾಸ್ತಿನೇ ತೆಗಿತಿದ್ದೀನಿ, ಯಾಕೆಂದರೆ ನಾನು ಸಿಪ್ಪೆ ಯೂಸ್ ಮಾಡಿಬಿಟ್ಟು ಚಟ್ನಿ ಮಾಡ್ತಿದ್ದೀನಿ. ಹಾಗಾಗಿ ಸಿಪ್ಪೆ ನೀಟಾಗಿ ಕಂಪ್ಲೀಟಾಗಿ ತಕ್ಕೊತಿದ್ದೀನಿ. ನೋಡಿ, ಇಲ್ಲಿ ಮ್ಯಾಕ್ಸಿಮಮ್ ಪಾರ್ಟ್ ಆಫ್ the ಅಂದರೆ ಸಿಪ್ಪೆನ ನಾನು ಇಲ್ಲಿ ತಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಮೇಲೆ ಗಂಟಿರೋದಂತೂ ಪೂರ್ತಿ ತೆಗ್ದಿದ್ದೀನಿ, ಇನ್ನು ಸ್ವಲ್ಪ ಸ್ವಲ್ಪ ಅಷ್ಟೇ ಇರೋದು. ನೋಡಿ, ಈ ಥರ ತಕ್ಕೊಂಡ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಈಗ ಚಟ್ನಿ ಮಾಡೋದೀಗ ಆ ಸಿಪ್ಪೆನ ಚಟ್ನಿ ಮಾಡ್ತೀನಿ. ಸೊ ಅದು ಚಟ್ನಿ ಮಾಡೋಕ್ಕೆ ಫಸ್ಟ್ ಇಲ್ಲಿ ಒಂದು 3 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆನ ಫಸ್ಟ್ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಮತ್ತೆ 2 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆನೂ ಹಾಕ್ಬಿಟ್ಟು ಎರಡನ್ನೂ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಳ್ಳೋಣ. ನೋಡಿ, ಇಲ್ಲಿ ಕೆಂಪು ಎಷ್ಟು ಕೆಂಪು ಈ ಥರ ಹಂಗೆ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಂಡಿದ್ದೀನಿ. ಸೊ ಇದು ಹುರ್ಕೊಂಡು ಇದು ತಣ್ಣಗಾಗೋಕ್ಕೆ ಸೈಡ್ಗೆ ಇಟ್ಬಿಡೋಣ. ಸೊ ಅದೇ ಪ್ಯಾನಲ್ಲಿ ಮತ್ತೆ 1 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಾಕಿದ್ರೆ ಸಾಕಾಗುತ್ತೆ ನಿಮ್ಮ ಖಾರಕ್ಕೆ. ನಾನು ಸ್ವಲ್ಪ ಖಾರ ಜಾಸ್ತಿ ಯೂಸ್ ಮಾಡೋದ್ರಿಂದ ಒಂದು 7ರಿಂದ 8 ತೊಗೊಂಡಿದ್ದೀನಿ. ಮತ್ತು ಸಿಪ್ಪೆ ತೆಗ್ದಿಟ್ಟಿದ್ನಲ್ಲ, ಆ ಸಿಪ್ಪೆನ ಇದಕ್ಕೆ ಹಾಕ್ಬಿಟ್ಟು, ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಅಷ್ಟೇ, ಒಂದು 2 ಮಿನಿಟ್ಸು. ಅದಾಗಿದ ತಕ್ಷಣ ಹೀರೆಕಾಯಿ ಸಿಪ್ಪೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಮಾಗಿಸ್ಕೋಬೇಕು. ನೋಡಿ, ಇದು ನೀಟಾಗಿ ಮಾಗಿಸ್ತಾ ಇದ್ದೀನಿ ಈಗ. ಇದ್ರದ್ದು ಅಂದರೆ ಚೆನ್ನಾಗಿ ಒಂದು ಸ್ವಲ್ಪ ಮೆತ್ತಗಾದ್ಮೇಲೆ ಹೀರೆಕಾಯಿ ಸಿಪ್ಪೆ ಒಂದು 10 ಕರ್ಬೇವಿನ ಸೊಪ್ಪು ಎಲೆ ಹಾಕಿದ್ದೀನಿ. ಮತ್ತು ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಳು ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಬೆಳ್ಳುಳ್ಳಿ ಅಷ್ಟೇ ಪೂರ್ತಿ ಸಿಪ್ಪೆ ಅಂತ ತೆಗ್ದಿಲ್ಲ, ದೊಡ್ಡ ದೊಡ್ಡದಾಗಿ ತೆಗ್ದಿದ್ದೀನಿ. ಈಗ ಅದನ್ನೆಲ್ಲ ಹುರಿದಿದ್ದಾಯಿತು. ಅದು ಸ್ವಲ್ಪ ಅಂದರೆ ಮೆತ್ತಗಾದ್ಮೇಲೆ ಅದನ್ನು ಸೈಡಲ್ಲಿ ಇಟ್ಬಿಟ್ಟು ಅದು ತಣ್ಣಗಾಗಬೇಕು. ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಈಗ ಹೀರೆಕಾಯಿ ಸಿಪ್ಪೆ ತೆಗ್ದಿಟ್ಟಿದ್ನಲ್ಲ ಹೀರೆಕಾಯಿ, ಹೀರೆಕಾಯಿನ ಸಣ್ಣಗೆ ಹೆಚ್ಕೊತಿದ್ದೀನಿ ನಾನು. ಅಂದರೆ ಈ ಥರ ಪಲ್ಯಕ್ಕೆ ನಾನು ಎಣ್ಣೆ ಅಂದರೆ ಏನು ನೀರು ಹಾಕ್ಬಿಟ್ಟು ಬೇಯಿಸಲ್ಲ. ಸೊ ಎಣ್ಣೆನಲ್ಲೇ ಇದು ಮಾಡೋದು. ಅಂದರೆ ಎಣ್ಣೆ ತುಂಬ ಎಣ್ಣೆ ಯೂಸ್ ಮಾಡಲ್ಲ, ಬಟ್ ಹೀರೆಕಾಯ್ದೇ ನೀರು ಬಿಡುತ್ತೆ. ಸೊ ಆ ನೀರಲ್ಲಿ ಬೇಯ್ಕೊಳುತ್ತೆ. ಹಾಗಾಗಿ ಸಣ್ಣಗೆ ಹೆಚ್ಕೊತೀನಿ. ಈರುಳ್ಳಿನೂ ಅಷ್ಟೇ, ಈರುಳ್ಳಿ 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು, 3 ಅಲ್ಲ 2 ಈರುಳ್ಳಿ ತೊಗೊಂಡಿದ್ದೀನಿ ದಪ್ಪ ದಪ್ಪದು. ಸೊ ಅದನ್ನು ಕೂಡ ಸಣ್ಣಗೆ ಹೆಚ್ಕೊತೀನಿ.
ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ಬೆಳ್ಳುಳ್ಳಿನೂ ಒಂದು 10ರಿಂದ 12 ಇಳ್ಕು ಬೆಳ್ಳುಳ್ಳಿನೂ ತೊಗೊಂಡಿದ್ದೀನಿ. ಅದನ್ನು ಕೂಡ ಸಿಪ್ಪೆ ಸಣ್ಣಗೆ ಅಂದರೆ ಫುಲ್ ಸಿಪ್ಪೆ ತೆಗೆದ್ಬಿಟ್ಟು ಎತ್ತಿಟ್ಟಿದ್ದೀನಿ. ಈಗ ನೋಡಿ ಟೊಮೊಟೊನೂ ಅಷ್ಟೇ, ಟೊಮೊಟೊ 3 ತೊಗೊಂಡಿದ್ದೀನಿ. ಅದನ್ನು ಕೂಡ ಸಣ್ಣಗೆನೆ ಹೆಚ್ಕೊಳ್ಳೋಣ. ಎಲ್ಲ ತರಕಾರಿನೂ ಸಣ್ಣಗೆ ಹೆಚ್ಕೊಂತಿರೋ ಪರ್ಪಸ್ ಅಂದರೆ ಇದನ್ನು ಕುಕ್ಕರಲ್ಲಿ ಹಾಕಿ ನಾನು ಇದನ್ನು ಕೂಗಿಸ್ತಿಲ್ಲ. ಜಸ್ಟ್ ಅಂದರೆ ಪಾನ್ ತೊಗೊಂಡು ಅಂದರೆ ಡೈರೆಕ್ಟಾಗಿ ಮಾಡ್ತಿರೋದು ಇದು. ಡೈರೆಕ್ಟಾಗಿ ಮಾಡೋದ್ರಿಂದ ಬೇಯೋದು ಲೇಟ್ ಆಗುತ್ತೆ ಅಂತ ಸಣ್ಣ ಸಣ್ಣಗೆ ಹೆಚ್ಕೊತೀನಿ. ಸೊ ಸಣ್ಣಗೆ ಹೆಚ್ಚೋದ್ರಿಂದ ಬೇಗ ಬೇಯುತ್ತೆ ಅಂತ ನೋಡಿ ಇಲ್ಲ ಪ್ಯಾನ್ ತಗೊಂಡಿದ್ದೀನಿ. ತೊಗೊಂಡ್ಬಿಟ್ಟು ಇದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. 2 ಸ್ಪೂನ್ ಸಾಕಾಗುತ್ತೆ. ಇನ್ನು ಸ್ವಲ್ಪ ಎಣ್ಣೆ ಪ್ರಿಫರ್ ಮಾಡೋರು ಇನ್ನೊಂದು ಸ್ಪೂನ್ ಹಾಕೋಬೋದು. ಸೊ ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತೀನಿ. ಸೊ ಸಾಸಿವೆ ಸಿಡಿದ ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಸುಳಿದಿಟ್ಟಿದ್ನಲ್ಲ, ಸೊ ಬೆಳ್ಳುಳ್ಳಿ ಅದನ್ನು ಕೂಡ ಸೇರಿಸ್ಕೊತೀನಿ. ಸ್ವಲ್ಪ ಬಿಸಿ ಆದಮೇಲೆ ಕರ್ಬೇವಿನ ಸೊಪ್ಪು, ನೆಕ್ಸ್ಟು ಈರುಳ್ಳಿ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಕೂಡ ಹಾಕ್ಕೊತೀನಿ. ಹಾಕ್ಕೊಂಡು ಸ್ವಲ್ಪ ಇದನ್ನು ಕೈ ಆಡಿಸ್ಕೊಳ್ಳೋಣ. ಅಂದರೆ ಸ್ವಲ್ಪ ಬಿಸಿ ಆಗಲಿ, ಅಂದರೆ ಮೆತ್ತಗಾಗಲಿ ಈರುಳ್ಳಿ, ಅಂದರೆ ತುಂಬ ಅಲ್ಲ, ಜಸ್ಟ್ ಒಂದು 2 ಮಿನಿಟ್ಸು ಇದನ್ನು ಕೈ ಆಡಿಸ್ಕೊತಿದ್ದೀನಿ. ಇದು ಒಂದು 2 ಮಿನಿಟ್ಸ್ ಆದಮೇಲೆ ಇದ್ರ ಜೊತೆ ಟೊಮೊಟೊ ಹೆಚ್ಚಿಟ್ಟಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಇದೆಲ್ಲ ಅದರ ಒಂದು ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಸೊ ಟೊಮೊಟೊ ಸ್ವಲ್ಪ ಮೆತ್ತಗಾಯಿತು ಅಂತ ಆದಮೇಲೆ ಅಂದರೆ ಒಂದು 3 to 4 minutes ಮಾಡ್ಕೊತಿದ್ದೀನಿ ಓವರಾಲು. ಈರುಳ್ಳಿ ಟೊಮೊಟೊ ಎರಡು ಸೇರಿ 3 to 4 minutes. ಈ ಟೈಮಿಗೆ ಟೊಮೊಟೊ ಸ್ವಲ್ಪ ಮೆತ್ತಗಾಗುತ್ತೆ. ಸೊ ಮೆತ್ತಗಾದಮೇಲೆ ಇದಕ್ಕೆ ನಾನು ಹೀರೆಕಾಯಿ ಅಂದರೆ ಹೆಚ್ಚಿಟ್ಟಿದ್ದಲ್ಲ ಹೀರೆಕಾಯಿ ಅದನ್ನು ಕೂಡ ಆ್ಯಡ್ ಮಾಡ್ಕೊತೀನಿ. ಆ್ಯಡ್ ಮಾಡ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸೊ ಈ ಡೈರೆಕ್ಟಾಗಿ ಪಲ್ಯಗಳು ಮಾಡೋದ್ರಿಂದ ಇದ್ರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅಂದರೆ ಕುಕ್ಕರಲ್ಲಿ ಹಾಕಿ ಬೇಯಿಸೋದ್ಕಿಂತ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಜಸ್ಟ್ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಮಿಕ್ಸ್ ಮಾಡಾದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಉಪ್ಪು ಆ್ಯಡ್ ಮಾಡೋದ್ರಿಂದ ಸ್ವಲ್ಪ ನೀರು ಬಿಡುತ್ತೆ ಒಂದು, ಮತ್ತು ಕಲರ್ ಕೂಡ ಹಾಗೆ ಉಳ್ಕೊಳುತ್ತೆ. ಅಂದರೆ ತರಕಾರಿ ಕಲರ್ ಅಷ್ಟು ಚೇಂಜ್ ಆಗಲ್ಲ. ನೋಡಿ, ಅದನ್ನು ಕೂಡ ಅಂದರೆ ಉಪ್ಪು ಹಾಕಿದ್ದೀನಿ. ಅಂದರೆ 1 ಟೀ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ನಾನು ಒಂದು ಟೇಸ್ಟಿಗೆ ಅಂತ ಹಾಕಿಲ್ಲ. ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೊಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕಿಡ್ತೀನಿ. ಅಂದರೆ ಸಿಮ್ಮಲ್ ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ, ತುಂಬ ಹೈ ಮಾಡಿಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯ್ತಾ ಇರುತ್ತೆ. ಸೊ ಲಿಡ್ ಕ್ಲೋಸ್ ಮಾಡೋದ್ರಿಂದ ಇನ್ನೂ ಸ್ವಲ್ಪ ನೀರು ಅಂದರೆ ಸ್ಟೀಮ್ದು ನೀರು ಬರುತ್ತೆ, ಅದರಲ್ಲಿ ಇನ್ನೂ ಚೆನ್ನಾಗಿ ಬೇಯ್ಕೊಳುತ್ತೆ. ಆ ಟೈಮಲ್ಲಿ ಈಗ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಅಂದರೆ ಕೈ ಆಡಿಸ್ತಾ ಇರಬೇಕು ಪಲ್ಯನ, ಹಂಗೆ ಪೂರ್ತಿ ಬಿಡೋಂಗಿಲ್ಲ. ನೋಡಿ ನೋಡಿ ಈಗ ನೋಡಿ, ಈಗ ಅದು ಹುರಿದಿಟ್ಟಿದ್ನಲ್ಲ ಬೇಳೆಗಳು, ಅದನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ಹುರಿದಿಟ್ಟರು ಸಿಪ್ಪೆ ಅದನ್ನು ಕೂಡ ಹಾಕ್ಕೊಂಡೆ. ಮತ್ತು ಸ್ವಲ್ಪ ಉಪ್ಪು, 1 ಟೀ ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಹುಣಸೆಹಣ್ಣು ಅಷ್ಟೇ, ಹುಣಸೆಹಣ್ಣು ಸ್ವಲ್ಪ ಹಾಕಿದ್ದೀನಿ, ಒಂದು ಇಳ್ಕಷ್ಟು. ಮತ್ತು 1 ಕಪ್ಪಷ್ಟು ತೆಂಗಿನ ತುರಿ, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ತುಂಬ ನೀರು ಹಾಕ್ಕೊಂಡಿಲ್ಲ. ಹಾಕ್ಕೊಂಡು ಇದನ್ನ ನೀವು ಬೇಕಾದ್ರೆ ತರಿ ತರಿಯಾಗಾರ ರುಬ್ಕೋಬೋದು, ಅವ್ರು ಅದರ್ವೈಸ್ ನುಣ್ಣಗಾರು ರುಬ್ಕೋಬೋದು. ನಾನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿಟ್ಟಿದ್ದೀನಿ. ನೋಡಿ ಪಲ್ಯ ನೋಡಿ ಎಷ್ಟು ಚೆನ್ನಾಗಿ ನೀರು ಅಂದರೆ ನೀರಿದೆ ನೋಡಿ ಇದರಲ್ಲಿ. ಲಿಡ್ ಕ್ಲೋಸ್ ಮಾಡೋದ್ರಿಂದ ನೀರಿನ ಸ್ವಲ್ಪ ಅಂದರೆ ಆ್ಯಡ್ ಆಗುತ್ತೆ ಅದಕ್ಕೆ.
ಬೇರೆ ನೀರು ಆ್ಯಡ್ ಮಾಡಿಲ್ಲ ನಾನು, ಜಸ್ಟ್ ಆ ಸ್ಟೀಮಿಂದು ವಾಟ್ರಲ್ಲಿ ಬೇಯ್ತಾ ಇದೆ ಇದು. ನೋಡಿ, ಇದು ಆಲ್ಮೋಸ್ಟ್ 10 ನಿಮಿಷ ಈ ಥರ ಬೆಂದಿದೆ. ಅಂದರೆ ಮೆತ್ತಗಾಗಿದೆ ಹೀರೆಕಾಯಿ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಅಂದರೆ ಬೇಗ ಬೇಯುತ್ತೆ, ತುಂಬ ಎಳೆ ಹೀರೆಕಾಯಿ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ 1.5 ಸ್ಪೂನಷ್ಟು ನಾನು ಖಾರದ ಪುಡಿ ಹಾಕಿದ್ದೀನಿ. ಮತ್ತು 1.5 ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊತಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಆಲ್ರೆಡಿ 1 ಟೀ ಸ್ಪೂನ್ ಹಾಕಿದ್ದೆ, ಮತ್ತು ಇಲ್ಲಿ ಇನ್ನೊಂದು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಒಂದು 3 to 4 minutes ಬೇಯಿಸ್ಕೊತೀನಿ ಇದನ್ನಷ್ಟೇ. ನೀವು ಬೇಕಂದರೆ ಸಾಂಬಾರು ಪೌಡ್ರ್ ಜೊತೆಗೆ ಸ್ವಲ್ಪ ಗರಂ ಮಸಾಲೆ ಕೂಡ ಆ್ಯಡ್ ಮಾಡ್ಕೋಬೋದು. ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ಆ್ಯಡ್ ಮಾಡ್ಕೋಬೋದು ಆ ಫ್ಲೇವರ್ ಇಷ್ಟಪಡೋರು. ಬಟ್ ನಾನು ಅದನ್ನೇನು ಆ್ಯಡ್ ಮಾಡಿಲ್ಲ. ಇದಕ್ಕೆ ನಾನು ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜದ ಪೌಡ್ರ್ ಆ್ಯಡ್ ಮಾಡ್ತೀನಿ. ಅಂದರೆ ಹುರಿದು ಬಿಟ್ಟು ಪೌಡ್ರ್ ಮಾಡಿರೋದು. ಮತ್ತು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಎಲ್ಲನ ನೀಟಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡ್ತಿದ್ದೀನಿ. ನಾನು ಇವತ್ತು ಹೀರೆಕಾಯಿ ಪಲ್ಯ ಜೊತೆ ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಜೋಳದ ರೊಟ್ಟಿ ವಿಡಿಯೋನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತಿದ್ದೀನಿ. ನೋಡಿ, ಇಲ್ಲಿ ಹೀರೆಕಾಯಿ ಸಿಪ್ಪೆ ಚಟ್ನಿ ಪ್ಲಸ್ ಹೀರೆಕಾಯ್ದು ಪಲ್ಯ ಎರಡೂ ರೆಡಿ ಇದೆ. ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video. Next recipe ನಂದು ಜೋಳದ ರೊಟ್ಟಿ ಇರುತ್ತೆ, ಖಂಡಿತ ನೋಡಿ. Bye, take care.